Hi guys, welcome to my channel. First of all, ನನಗೆ ಈ ವಿಡಿಯೋ ಮಾಡೋದೇ ಬೇಜಾರಾಗ್ತಾ ಉಂಟು. ಸೊ ಇನ್ನೊಂದು ಕಡೆ ನಂಗೆ ಹುಷಾರೂ ಇಲ್ಲ. ಸೊ ಈ ವಿಡಿಯೋನ ಮಾಡಲೇಬೇಕು, ಇಲ್ಲದಿದ್ದರೆ ನನಗೆ ನನ್ನ ವರ್ಕ್, ನನಗೆ ಹುಷಾರಿಲ್ಲ, ಪ್ಲಸ್ ಈ ಮೆಸೇಜಸ್, ಈ ಕಾಲ್ಸ್ ಎಲ್ಲ ನನಗೆ ಅಟೆಂಡ್ ಮಾಡಲಿಕ್ಕಾಗಲ್ಲ. ಯಾಕೆ ನಾನು ಈ ಮಾತು ಹೇಳ್ತಿದ್ದೇನೆ ಅಂದರೆ, ಕಾಂಪಿಟೇಷನ್ ಯಾಕೆ ಇಟ್ಟೆ ಅಂತ ಆಗಿದೆ, ಹಾಗೆ ಮಾಡಿದ್ದಾರೆ ಕೆಲವು ನನ್ನ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು. ವಿಷಯ ನಾನು ಮೊದಲೇ ಹೇಳಿದ್ದೆ. ನಾನು ಫಸ್ಟ್ ಹೇಳಿದ್ದು ಇಬ್ಬರಿಗೆ ನಾನು ಕಾಂಪಿಟೇಷನ್ ಇದ್ದು ವಿನ್ನರ್ ಆದವರಿಗೆ ಪ್ರೈಸ್ ಮತ್ತು ಅಮೌಂಟ್ ಇದು ಮತ್ತು ಕ್ಯಾಶ್ ಪ್ರೈಸ್ ಮತ್ತು ಸರ್ಟಿಫಿಕೇಟ್ ಕೊಡ್ತೇನೆ ಅಂತ. ಮತ್ತು ನನಗೆ ಕೆಲವೊಬ್ಬರು ಮೆಸೇಜ್ ಮಾಡುವಾಗ ನನಗೂ ಗೊತ್ತಾಯಿತು, ಅಂದರೆ ಹೈಯೆಸ್ಟ್ ಲೈಕ್ಸ್ ಬರೋದು ಯಾರಿಗೆ? ತುಂಬ ಕಾಂಟ್ಯಾಕ್ಟ್ಸ್ ಇದ್ದವರಿಗೆ ಮಾತ್ರ, ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇದ್ದವರಿಗೆ ಬರಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, 3000 ನಂದು ಕ್ಯಾಶ್ ಪ್ರೈಸ್ ಇದ್ದದ್ದು, first prize 2000, second prize 1000 with certificate ಇದ್ದದ್ದು. ಸೊ ಬಾಕಿ ಉಳಿದವರಿಗೆ ಹಣ ಅಷ್ಟು ಅಮೌಂಟ್ ನನ್ನ ಹತ್ರ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಾವು ಆರಿ ವರ್ಕ್ ಮಾಡಿ ಹಣ ಅಮೌಂಟ್ ಚಾರ್ಜ್ ಮಾಡುವುದಲ್ಲ. ಸೊ ವಿಷಯ ಏನಂದರೆ, ಸರ್ಟಿಫಿಕೇಟ್ ಕೊಡುವ ಅಂತ ತಿಳ್ಕೊಂಡೆ. ಹಣ ಹೇಗೂ ಇದಾಗುತ್ತೆ, ಅಂದರೆ ಖರ್ಚಾಗಿ ಹೋಗುತ್ತೆ, ಬಟ್ ಸರ್ಟಿಫಿಕೇಟ್ ಅವರಿಗೆ ಯಾವತ್ತೂ ಇರುತ್ತಲ್ಲ ಅಂತ ಹೇಳಿ ನಾನು ಏನು ಹೇಳಿದೆ, ಇಬ್ಬರಿಗೆ cash prize with certificate first second, ಮತ್ತು ಮೂರು ಜನ. ಫಸ್ಟ್ ನಾನು ಹೇಳಿದ್ದು ಇಬ್ಬರಿಗೆ ಮಾತ್ರ, ಫಸ್ಟ್ ವೀಡಿಯೋದಲ್ಲಿ ಹೇಳಿದ್ದು ಇಬ್ಬರಿಗೆ ಮಾತ್ರ ಪ್ರೈಸ್. ಸೊ ಸೆಕೆಂಡ್ ವಿಡಿಯೋ ಮಾಡಿ ಹೇಳಿದೆ ನಾನು ಟೋಟಲ್ ಐದು ಜನಕ್ಕೆ ಪ್ರೈಸ್ ಕೊಡ್ತೇನೆ, ಇಬ್ಬರಿಗೆ ಕ್ಯಾಶ್ ಪ್ರೈಸ್ ಮತ್ತು ಸರ್ಟಿಫಿಕೇಟ್, ಬಾಕಿ ಮೂರು ಜನಕ್ಕೆ ಸರ್ಟಿಫಿಕೇಟ್ ಕೊಡ್ತೇನೆ ನಾನು. ನನಗೆ ಯಾರು ಇಷ್ಟ ಆಗುತ್ತೆ ಡಿಸೈನ್ ಅವರನ್ನು ನೋಡಿ ಮೂರು ಜನಕ್ಕೆ ಸರ್ಟಿಫಿಕೇಟ್ ಕೊಡ್ತೇನೆ ಅಂತ. ಸೊ ಜನ ಆಗ್ತಾ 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 ಏನಾಯಿತು, 82 ಜನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ. 82 ಜನದಲ್ಲಿ ನನಗೆ ಕೆಲವರದ್ದು ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ನನಗೂ ಬೇಜಾರಾಯಿತು, ಪಾಪ ಇಷ್ಟು ವರ್ಕ್ ಮಾಡಿ ಸಿಗದಿದ್ದರೆ ಅವರಿಗೂ ಒಂದು ಬೇಜಾರಾಗುತ್ತಲ್ಲ ಅಂತ ಹೇಳಿ 82 ಜನರಲ್ಲಿ ಇಬ್ಬರಿಗೆ ಹೇಗೂ ಹೋಗುತ್ತೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ಬಂದವರಿಗೆ ಸರ್ಟಿಫಿಕೇಟ್ ಹೇಗೂ ಹೋಗುತ್ತೆ, ಅವರ ವರ್ಕ್ ನೀಟ್ ಇರಲಿ ನೀಟ್ ಇಲ್ಲದೇ ಇರಲಿ. ಬಟ್ ನಾನು ಹೇಳಿದ್ದು ಫಸ್ಟ್ ಹೈಯೆಸ್ಟ್ ಲೈಕ್ಸಿಗೆ, ಅಂದರೆ ಅವರು ಜಾಸ್ತಿ ಜನಕ್ಕೆ ಶೇರ್ ಮಾಡ್ತಾರೆ. ಸೊ ಹಾಗೆ ಬಾಕಿ 82 ಜನದಲ್ಲಿ ಆ ಎರಡು ಜನರನ್ನು ತೆಗೆದ್ರೆ ಉಳಿಯುವುದೆಷ್ಟು? 80 ಜನ. 80 ಜನದಲ್ಲಿ ಖಾಲಿ ಮೂರೇ ಜನಕ್ಕೆ ನಾವು ಕೊಡುವುದಂದರೆ ತುಂಬ ಕಡಿಮೆ ಆಗುತ್ತೆ ಅಂತ ನನ್ನ ಪ್ರಕಾರ. ನನಗೂ ಬೇಜಾರಾಯಿತು. ತುಂಬ ಜನ ಒಳ್ಳೊಳ್ಳೆ ವರ್ಕ್ ಮಾಡಿ ಕಳಿಸಿದ್ದಾರೆ ನನಗೆ ನೋಡುವಾಗಲೇ ತುಂಬ ಖುಷಿಯಾಗಿತ್ತು. ಸೊ ಹಾಗೆ ಏನು ಮಾಡಿದೆ, ಇವತ್ತು ವಿನ್ನರ್ ಅನೌನ್ಸ್ಮೆಂಟ್ ಡೇಟ್. ಸೊ 11 ಜನರನ್ನು ನಾನು ಸೆಲೆಕ್ಟ್ ಮಾಡಿದ್ದೇನೆ. ಟೋಟಲ್ ನಾನು ಗಿಫ್ಟ್ ಕೊಡೋದು ಎಷ್ಟು ಜನಕ್ಕೆ? ಟೋಟಲ್ 13 ಜನಕ್ಕೆ. ನೀವು ಒಂದು ತಿಳ್ಕೊಳ್ಳಿ, ಒಂದು ಸರ್ಟಿಫಿಕೇಟ್ ಮಾಡಬೇಕಾದ್ರೆ 100 ರೂಪಾಯಿ ತಗೊಳ್ತಾರೆ ಒಂದು ದೊಡ್ಡ ಸರ್ಟಿಫಿಕೇಟ್ A4 size ಇದು. ಪ್ಲಸ್ ಅದಕ್ಕೆ ಪ್ಯಾಕಿಂಗ್ ಚಾರ್ಜ್, ಪ್ಯಾಕಿಂಗ್ ಚಾರ್ಜ್ ಅಂದರೆ ಅದರದ್ದು ಪೇಪರ್ ಕವರ್ ಬೇಕು, ಅದಕ್ಕೆ ಅಮೌಂಟ್ ಇದೆ 20-25 rupees. Plus courier charge 60-70 rupees. ಮಂಗಳೂರಿಂದ ತುಂಬ ದೂರ ಇದ್ದರೆ 100 ರುಪೀಸು ತಗೊಳ್ತಾರೆ. ಸೊ ಅಷ್ಟೆಲ್ಲ ಅಮೌಂಟ್ ಆಗುವಾಗ ನನಗೆ 6ರಿಂದ 7 ಸಾವಿರ ರೂಪಾಯಿ ಕೈಯಿಂದ ಕೊಡಬೇಕೀಗ. ನಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವರ ಹತ್ರ 1 ರೂಪಾಯಿ ಯಾರ ಹತ್ರನೂ ತಗೊಳ್ಳಿಲ್ಲ, ನನ್ನ ಕೈಯಿಂದನೇ. ಈಗ 6,000, 5,500, 6,000 ಹೇಗೂ ಖರ್ಚಾಗುತ್ತೆ, ಯಾಕಂದರೆ 3000 ಕ್ಯಾಶ್ ಪ್ರೈಸೇ ಇದೆ. ಬಾಕಿ 13 ಜನಕ್ಕೆ ಸರ್ಟಿಫಿಕೇಟ್ ಮಾಡಬೇಕು, ಕೊರಿಯರ್ ಮಾಡಬೇಕು, ಪ್ಲಸ್ ಸೊ ಅಮೌಂಟ್ ಆಗುತ್ತೆ ನಂಗೊಂದು 5ರಿಂದ 6 ಸಾವಿರ ರೂಪಾಯಿ ಹೇಗೂ ಹೋಗುತ್ತೆ. ಅದಕ್ಕಿಂತ ಮೇಲೆ ಹೋಗುತ್ತಾ ಗೊತ್ತಿಲ್ಲ, ಅದಕ್ಕಿಂತ ಮೇಲೆ ಹೋಗಲ್ಲ. 5,500ರಿಂದ 6,000 ರೂಪಾಯಿ ನನ್ನ ಕೈಯಿಂದ ಈಗ ಹೋಗುತ್ತೆ. ನನಗೆ ಅದು ಬೇಜಾರಿಲ್ಲ. ನಾನೀಗ ವಿಡಿಯೋದಲ್ಲೂ ಹೇಳಿಲ್ಲ ನನ್ನ ಅಮೌಂಟ್ ಅಷ್ಟು ಹೋಗುತ್ತೆ, ನಾನು ಇಡಬಾರ್ದಿತ್ತು, ಹಾಗೇನಿಲ್ಲ. ನಂಗೆ ಖುಷಿಯೇ, ಯಾಕಂದರೆ ನನ್ನದೊಂದು ಕಾಂಪಿಟೇಷನಲ್ಲಿ ಇಷ್ಟು ಜನ ಭಾಗವಹಿಸಿದ್ರಿ, ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ನಾನೊಂದು ನನ್ನ ಖುಷಿಯ ನನಗೆ ಖುಷಿ ಆಯಿತು ಆ ಡಿಸೈನ್ ನೋಡಿ, ಅದಕ್ಕೋಸ್ಕರ ನಾನು ಅವರಿಗೆ ಗಿಫ್ಟ್ ಕೊಡುವ, ಅಂದರೆ ಒಂದು ಸರ್ಟಿಫಿಕೇಟ್ ಕೊಡುವ ಯಾವತ್ತೂ ಇರುತ್ತಲ್ಲ ಅಂತ. ಇದು ಮಾಡಿ ಹೇಗಾಗಿದೆ ಅಂದರೆ, ಈ ನಾನು 82 ಜನದಲ್ಲಿ ಎಲ್ರಿಗೂ ಹೇಳ್ತಿಲ್ಲ, ಕೆಲವರು ಈಗ ಏನು ಮಾಡ್ತಾರೆ, ನಾನು ಬೆಳಿಗ್ಗೆ ತಾನೇ ಅಪ್ಲೋಡ್ ಮಾಡಿದೆ ಈ ವಿಡಿಯೋನ, ಕಾಂಪಿಟೇಷನ್ ವಿನ್ನರ್ ಯಾರಿದ್ದಾರೆ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದೆ ನನಗೆ ಮೆಸೇಜ್ ಬರಲಿಕ್ಕೆ. ಸೊ ಕೆಲವರು ಓಕೆ ಅವರು ಹೇಳ್ತಿದ್ದಾರೆ, ನಾವು ತುಂಬ ಜನಕ್ಕೆ ಶೇರ್ ಮಾಡಿದ್ದೇವೆ ಮ್ಯಾಮ್, ಇದು ವಿಷಯ ಏನಂದರೆ ನಮಗೊಂದು ಸರ್ಟಿಫಿಕೇಟ್ ಆದರೂ ಸಿಗಬೇಕಿತ್ತು. ಬಟ್ ನಾನೊಂದು ರೂಲ್ಸ್ ಮಾಡಿದರೆ ಅದು ಅದೇ ಪ್ರಕಾರ ಹೋಗಬೇಕು. ನಾನು ನನ್ನ ಲೈಫಲ್ಲಿ ಕೂಡ ಹಾಗೆ, ನನಗೆ ಹೀಗೆ ಇರಬೇಕು ಹೀಗೆ ಮಾಡಬೇಕು ಅಂದರೆ ನಾನು ಹಾಗೇನೇ ಮಾಡೋದು. ಈಗ ನಾನು 11 ಜನಕ್ಕೆ ಸರ್ಟಿಫಿಕೇಟ್ ಪ್ಲಸ್ ಆ 2 ಜನ ವಿನ್ನರ್ಸ್, ಟೋಟಲ್ 13 ಜನಕ್ಕೆ ಸರ್ಟಿಫಿಕೇಟ್ ಕೊಡಲಿಕ್ಕಿದೆ. ನಾನು ಅಷ್ಟು ಜನಕ್ಕೆ ಮಾತ್ರ ಕೊಡೋದು. ಹಾಗೆ ಕೊಡಬೇಕು ಅಂದರೆ ನಾನು 82 ಜನಕ್ಕೂ ಕೊಡ್ಬೋದಿತ್ತು. ಬಟ್ ನಮಗೆ ಅಷ್ಟು ನಾನಂದರೆ ಎಂಟ್ರಿ ಫೀ ತಗೊಳ್ಳಿಲ್ಲ. ಎಂಟ್ರಿ ಫೀ ತಗೊಂಡ್ರೆ ನಿಮಗೆ ಕೇಳುವ ರೈಟ್ಸ್ ಇತ್ತು, ನಾವು ಎಂಟ್ರಿ ಫೀ ಕೊಟ್ಟಿದ್ದೇವೆ, ನಾವಿಷ್ಟು ವರ್ಕ್ ಮಾಡಿದ್ದೇವೆ. ಕೆಲವರು ಏನು ಹೇಳ್ತಾರೆ ಅಂದರೆ, ನಾವು ಜಾಸ್ತಿ ಜನಕ್ಕೆ ಶೇರ್ ಮಾಡಿದ್ದೇವೆ, ನಿಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಬಂದಿದ್ದಾರೆ, ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಅದು ಶುದ್ಧ ಸುಳ್ಳು. ನೀವು ಶೇರ್ ಮಾಡಿರ್ವಿರಿ, ಅವರೆಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿದ್ರು ಎಷ್ಟು ಜನ ನನ್ನ ವೀಡಿಯೋಸ್ ನೋಡ್ತಾರೆ ಅಂತಲೂ ಅದು ಗೊತ್ತಿಲ್ಲ, ಆಯಿತಾ? ಸಬ್ಸ್ಕ್ರೈಬರ್ ಜಾಸ್ತಿ ಆದರೆ ಯೂಟ್ಯೂಬಲ್ಲಿ ಅಮೌಂಟು ಯಾವತ್ತೂ ಸಿಗಲ್ಲ. ಸಬ್ಸ್ಕ್ರೈಬರ್ ಆಗಿ ಅವರು ಎಲ್ಲ ವೀಡಿಯೋಸ್ ನೋಡಿ ಅದು 2000 3000 ವ್ಯೂಸ್ ಬಂದರೆ 40-50 ರೂಪಾಯಿ ಸಿಗುತ್ತೆ, ಆಯಿತಾ? ಅದರಿಂದ ಏನೂ ಇಲ್ಲ, ನೀವು ಹಾಗೆ ತಿಳ್ಕೊಳ್ಬೇಡಿ ನಾವು ಶೇರ್ ಮಾಡಿದ್ರಿಂದ ಇವರಿಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಯಿತು, ಇವರು ಹಣ ಮಾಡ್ತಿದ್ದಾರೆ ಅಂತ. ನಿಮಗೆ ಗೊತ್ತಿರಲಿ, 1000 ವ್ಯೂಸ್ ಬಂದರೆ ಇಲ್ಲಿ ಆಗುವುದು 20 ರೂಪಾಯಿ, 15 ರೂಪಾಯಿ, ಆಯಿತಾ? ಒಂದು ದಿನದಲ್ಲಿ ನಾನು ಒಂದು ಬ್ಲೌಸ್ ಮಾಡಿದರೆ 1,500ರಿಂದ 2,000 ನಾನು ಇನ್ಕಮ್ ತೆಗಿತೇನೆ. ಈ 1,500 2,000 ಎಲ್ಲಿ, 10-20 ರೂಪಾಯಿ ಎಲ್ಲಿ 1000 ವ್ಯೂಸ್ಗೆ? ನಾನು ನನ್ನ ಬಗ್ಗೆ ಜಂಬ ಕೊಚ್ಕೊಳ್ತಾ ಇಲ್ಲ. ಯಾರು ಈ ರೀತಿ ಥಿಂಕ್ ಮಾಡ್ತಿದ್ದೀರಾ, ನೀವು ಶೇರ್ ಮಾಡಿ ನನಗೆ ವ್ಯೂಸ್ ಬಂದಿದೆ, ನಾನು ಹಣ ಮಾಡಿದ್ದೇನೆ ಅಂತ, ಅದು ನಿಮ್ಮದು ಶುದ್ಧ ಸುಳ್ಳು. ನಾನು ಇಲ್ಲಿವರೆಗೆ ಅವರು ಈಗ ಸಬ್ಸ್ಕ್ರೈಬ್ ಮಾಡೋದು ಯಾಕೆ? ಡೈರೆಕ್ಟ್ ಬಂದು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ. ನನ್ನ ವೀಡಿಯೋಸ್ ನೋಡಿ ನಾನು ಮಾತಾಡುವ ಇದು ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿರ್ತಾರಲ್ಲ, ಅದೊಂದು ತಿಳ್ಕೊಳ್ಬೇಡಿ. ಇನ್ನೂ ಒಂದ್ಸಲ ಈ ವಿಡಿಯೋದಲ್ಲಿ ಹೇಳ್ತಿದ್ದೇನೆ, ಯಾರಾದರೂ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ಒಬ್ಬರ, ಈಗ ನಾನು ವಿನ್ನರ್ಸ್ ಅಂತ ಯಾರು ಹಾಕಿದ್ದೇನೆ ಅವರ ಫೋಟೋ ತೆಗೆದು ಅದನ್ನು ಝೂಮ್ ಮಾಡಿ ಅದಕ್ಕೆ ಮಾರ್ಕ್ ಮಾಡಿ, ಇದು ನೋಡಿ ಇವರು ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ, ಇದು ನೋಡಿ ಇವರು ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಇನ್ನೊಬ್ಬರ ಮಿಸ್ಟೇಕನ್ನು ನೀವು ಬಿಡಿ, ಫಸ್ಟ್ ನೀವು ನಿಮ್ಮ ಮನಸ್ಸನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಈ ಆರಿ ವರ್ಕ್ ವಿದ್ಯೆ ಹೇಗೆ ಗೊತ್ತಾ, ನೋಡಲಿಕ್ಕೆ ಮಾತ್ರ ನಮಗೆ ಹಣ ಮಾಡ್ಬೋದು, ಬ್ಲೌಸ್ ಡಿಸೈನ್ ಮಾಡ್ಬೋದು, ಬಟ್ ಅದು ಒಂದು ದೇವರ ಥರ. ನಾವು ಏನು ಹೇಳ್ತೇವೆ, ನಾವು ಈ ಆರಿ ವರ್ಕ್ ಮಾಡ್ತೇವಲ್ಲ, ಅದು ವರ್ಕ್ ಅಂದರೆ ಅದೊಂದು ಕಲೆ, ಆಯಿತಾ? ಅದು ಆ ಕಲಾ ಸರಸ್ವತಿಯೂ ನಮಗೆ ಒಲಿಬೇಕು. ಅದು ಇದ್ದರೆ ಮಾತ್ರ ನಾವು ಲೈಫಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ನಮ್ಮ ಮನಸ್ಸಲ್ಲಿ ಇಷ್ಟು ಕೊಳಕು ಇಟ್ಕೊಂಡು ನಾವು ಇನ್ನೊಬ್ಬರು ವಿನ್ ಆಗುವಾಗ ನಮಗೆ ನೋಡಲಿಕ್ಕಾಗಲ್ಲ. ಕಾಂಪಿಟೇಷನ್ ಯಾರು ಇಟ್ಟಿದ್ದಾರೆ ಅವರಿಗೆ ಮೆಸೇಜ್ ಮಾಡೋದು, ಅವರಿಗೆ ಕಾಲ್ ಮಾಡೋದು, ಹಾಗೆ ಇರಬಾರ್ದು. ನಿಮ್ಮ ಹತ್ರ ಹಣ ತಗೊಂಡಿದ್ದೇನಾ? ಇಲ್ಲ. ನಿಮಗೇನಾದರೂ ಮೋಸ ಮಾಡಿದ್ದೇನಾ? ಇಲ್ಲ. ಸೊ ನಿಮ್ಮ ವರ್ಕ್ ಈಗ ವಿನ್ ಆದವರಿಗಿಂತ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಿಮಗೆ ನೀವು ವಿನ್ ಆಗಲಿಲ್ಲ, ಜಾಸ್ತಿ ಲೈಕ್ಸು ಬರಲಿಲ್ಲ, ಪ್ಲಸ್ ಸರ್ಟಿಫಿಕೇಟು ಸಿಗ್ತಿಲ್ಲ. ನಂದು ಕನ್ಫರ್ಮ್ ಇದೆ, 13 ಜನದ್ದು 2 ಜನ ಕ್ಯಾಶ್ ಪ್ರೈಸ್ ವಿನ್ ಆಗಿದ್ದಾರೆ. ಟೋಟಲ್ 13 ಜನಕ್ಕೆ ನಾನು ಸರ್ಟಿಫಿಕೇಟ್ ಕೊಡ್ತೇನೆ. ಇದರ ಮೇಲೆ ನನಗೆ ಮೆಸೇಜ್ ಯಾರಾದರೂ ಮಾಡಿದ್ರಿ, ನನಗೇನಿಲ್ಲ, ನಾನು ರಿಪ್ಲೈ ಕೊಡಲ್ಲ, ನಾನು ಡೈರೆಕ್ಟ್ ಬ್ಲಾಕ್ ಮಾಡಿ ಬಿಡ್ತೇನೆ. ಮತ್ತು ನಿಮಗೆ ಏನು ಕೇಳಲಿಕ್ಕಿದ್ರು ಆ ಚಾಟ್ ಓಪನ್ ಆಗಲ್ಲ. ನಾನು ಇಷ್ಟು ಹೇಳ್ತೇನೆ, ಫಸ್ಟ್ ನಿಮ್ಮ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ನೀವು ಆರಿ ವರ್ಕ್ ಮಾಡಿ. ಇನ್ನೊಬ್ಬರು ವಿನ್ ಆದನ್ನು ನಮಗೆ ನೋಡಲಿಕ್ಕೆ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಂದರೆ ಆ ಕಲಾ ಸರಸ್ವತಿ ಯಾವತ್ತೂ ನಿಮಗೆ ಒಲಿಯಲ್ಲ. ಒಲಿದ್ರೂ ಅದು ತುಂಬ ದಿನ ಬರಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್, ಆಯಿತಾ? ನಾನು ಇಷ್ಟು 5 ವರ್ಷ ಬಿಸ್ನೆಸ್ ಮಾಡಿದ್ದೇನೆಂದರೆ ನಾನು ಹಣಕ್ಕಾಗಿ ಬಿಸ್ನೆಸ್ ಯಾವತ್ತೂ ಮಾಡಿಲ್ಲ. ನಾನು ಕಲಿತು ಕಲಿತು ನನ್ನ ಲೈಫ್ ಇಷ್ಟು ಒಳ್ಳೆಯದಾಯಿತು ಅಂದರೆ ನಾನು ಒಬ್ಬರ ಬಗ್ಗೆ ಅಸೂಯೆ ಪಡಲಿಲ್ಲ. ಈಗ ನಾನು ಆನ್ಲೈನ್ ಕ್ಲಾಸ್, ಈಗ ಕೆಲವರು ಹೇಳ್ತಾರೆ ನಿಮ್ಮ ಆನ್ಲೈನ್ ಕ್ಲಾಸ್ ಅವರನ್ನೇ ಚೂಸ್ ಮಾಡಿದ್ದೀರಾ ಅಂತ. ಈಗ ವಿನ್ನಾದ 13 ಜನ ಇದ್ದಾರೆ, ಇದರಲ್ಲಿ ಒಂದು 4-5 ಜನ ಮಾತ್ರ ನನ್ನ ಸ್ಟೂಡೆಂಟ್ಸ್. ಅದು ನಾನು ಅವರ ವರ್ಕ್ ನೋಡಿ ಕೊಟ್ಟಿದ್ದೇನೆ ಅಥವಾ ಅಲ್ಲದೆ ನನ್ನ ಸ್ಟೂಡೆಂಟ್ ಅಂತ ಯಾರಿಗೂ ಕೊಟ್ಟಿಲ್ಲ. ಸೊ ಇದಕ್ಕಿಂತ ನಾನು ಚೂಸೇ ಮಾಡಲಿಲ್ಲ ಅಂಥವರು ನನ್ನ ಸ್ಟೂಡೆಂಟ್ ಇದ್ದಾರೆ ಈ ಕಾಂಪಿಟೇಷನಲ್ಲಿ. ಸೊ ಈ ವಿನ್ನಾದವರಲ್ಲಿ ಒಬ್ಬರು ಸೆಕೆಂಡ್ ಪ್ರೈಸ್ ಬಂತಲ್ಲ, ಅವರು ಮಾತ್ರ ನನ್ನ ಸ್ಟೂಡೆಂಟ್. ಫಸ್ಟ್ ಇದ್ದವರು ನನಗೆ ಯಾರು ಅಂತಲೇ ಗೊತ್ತಿಲ್ಲ. ಸೊ ಇಷ್ಟು 11 ಜನಕ್ಕೆ ನಾನು ಸರ್ಟಿಫಿಕೇಟ್ ಕೊಡ್ತೇನೆ ಅಂತ ಹೇಳಿದ್ನಲ್ಲ, ಅದರಲ್ಲಿ 1-2 ಜನ ನನ್ನ ಸ್ಟೂಡೆಂಟ್ ಇದ್ದಾರೆ, ಮತ್ತು ಯಾರೂ ನನ್ನ ಸ್ಟೂಡೆಂಟ್ ಅಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಯಾವುದು ನಿಮಗೆ ಭೇದ ಭಾವ ಮಾಡಲಿಲ್ಲ. ಸೊ ನಿಮ್ಗೆ ಯಾಕೆ ಬೇಕು ಇಷ್ಟೊಂದು ತಲೆಯಲ್ಲಿ ಇಷ್ಟೊಂದು ನಿಮಗೆ ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡ್ಕೊಳ್ಬೇಡಿ, ಅದು ಒಳ್ಳೆಯದಲ್ಲ ನಿಮಗೆ, ಅಷ್ಟೇ ಹೇಳ್ಬೋದು. ಈ ವಿಡಿಯೋ ಮಾಡೋದಷ್ಟೇ. ಇನ್ನು ಯಾರು ನನಗೆ ವಾಟ್ಸಪ್ ಮೆಸೇಜ್ ಮಾಡಬೇಡಿ, ಅವರದ್ದು ಹೀಗೆ ಆಗಿದೆ ನಮಗೆ ಸಿಗಲಿಲ್ಲ, ಇವರದ್ದು ಹೀಗೆ ಆಗಿದೆ ನಮಗೆ ಸಿಗಲಿಲ್ಲ, ನಾವು ಒಂದು ತಿಂಗಳಿಂದ ಕಷ್ಟಪಡ್ತಿದ್ವಿ ಅಂತ. ಒಂದು ಆರಿ ವರ್ಕಲ್ಲಿ ಸಕ್ಸಸ್ ಆಗಲಿಕ್ಕೆ ಒಂದು ತಿಂಗಳು ಕಷ್ಟಪಡೋದಲ್ಲ, ವರ್ಷಾನುಗಟ್ಟಲೆ ಕಷ್ಟಪಡಬೇಕು, ಅದು ಗೊತ್ತಾ ನಿಮಗೆ? ನಾನು 1-2 ವರ್ಷ ಕಷ್ಟಪಟ್ಟು ಈಗ ಇಷ್ಟು ಆರ್ಡರ್ ತಗೊಳ್ತಾ ಇದ್ದೇನೆ. ನೀವು ಒಂದು ತಿಂಗಳಲ್ಲೇ ಒಂದು ಶೇರ್ ಮಾಡಿ ನಾವು ಇಷ್ಟು ಕಷ್ಟಪಟ್ಟಿದ್ದೇವೆ ನಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪು. ಯಾವಾಗಲೂ ಆರಿ ವರ್ಕಲ್ಲಿ ನಮಗೆ ಹೊಸದು ಹೊಸದು ಚಾಲೆಂಜಸ್ ಫೇಸ್ ಮಾಡ್ತಾ ಇರಬೇಕು, ಹೊಸದು ಹೊಸದು ವರ್ಕ್ ಕಲಿತಾ ಇರಬೇಕು. ಅದಕ್ಕೆ ಮೇಯ್ನ್ ಪೇಷನ್ಸ್ ಬೇಕು, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚಲ್ಲ. Okay, thank you.